ಆಮೇಲೆ ನನ್ನ ಹಿಂದಿನ ವ್ಲಾಗಲ್ಲಿ ನೀವು ನೋಡಿರ್ತೀರಾ, ನನ್ನ ಹಸ್ಬೆಂಡಿನ ಒಂದು ಪರಿಣಾಮ ನನ್ನ ಮೇಲೆ ಎಷ್ಟರ ಮಟ್ಟಕ್ಕಿದೆ ಅಂತ ಹೇಳಿ. ಆ ನಿಸ್ಸಂದೇಹವಾಗಿ ನರಕಕ್ಕೆ ಹೋಗುತ್ತಾನೆ ಅಂದ್ರೆ ಇವಾಗ ಅದರಲ್ಲಿ ಗರುಡನ ಕೈಯಲ್ಲಿ ಹಾವಿದೆ, ಅದ್ರ ಮೇಲೆ ವಿಷ್ಣು ಕೂತ್ಕೊಂಡಿದ್ದಾನೆ. ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ, ನೋಡ್ತಾ ಇರ್ಬೋದು ನೀವು. ಹಂಗೆ ನಿಮಗೆ ತೋರ್ಸಿದೀನಿ ಇದ್ರಲ್ಲಿ ಏನಿರಬಹುದು ಅಂತ ನಿಮ್ಗೂ ಸಹ ಒಂದು ಐಡಿಯಾ ಸಿಕ್ಕಿದೆ. ಇವಾಗ ಪೇಜ್ ಓಪನ್ ಮಾಡ್ತೀನಿ, ನೋಡೋಣ ನನ್ನ ಒಂದು ಸಿಚುವೇಶನ್ಗೆ ಏನ್ ಬರುತ್ತೆ ಅಂತ ಹೇಳಿ. ಓಕೆನಾ? ನಿಮ್ ಮುಂದೆ ಮರಣಿಸುವರು. ಶಂಖದ ಆಕಾರದಲ್ಲಿ ಕಿವಿಗಳಿದ್ದರೆ ರಾಜನಾಗುತ್ತಾನೆ, ಆದರೆ ಅದೇ ಕಿವಿಯಲ್ಲಿ ಹೆಚ್ಚು ಕೂದಲುಗಳಿದ್ದರೆ ಶೀಘ್ರವಾಗಿ ಮರಣಿಸುತ್ತಾನೆ. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಹಿಂದಿನ ವ್ಲಾಗ್ ಅಲ್ಲಿ ಅಮೆಝಾನ್ ಇಂದ ಒಂದು ಬುಕ್ ತರಿಸಿದ್ದೀನಿ ಅಂತ ಹೇಳಿ ನಿಮ್ಮ ಹತ್ರ ಶೇರ್ ಮಾಡಿದ್ದೆ, ಗೆಸ್ ಮಾಡಿ ಅಂತ ಸಹ ಹೇಳಿದ್ದೆ. ಎಷ್ಟೊಂದ್ ಜನ ನನಗೆ ಗರುಡ ಪುರಾಣ ಇರ್ಬೋದು ಅಥವಾ ಭಗವದ್ಗೀತೆ ಇರ್ಬೋದು ಅಂತ ಹೇಳಿದೀರಾ. ಸೊ ಇವಾಗ ನಿಮ್ ಮುಂದೆನೆ ನಾನು ಆ ಬುಕ್ಕನ್ನ ಓಪನ್ ಮಾಡ್ತೀನಿ. ಯಾವ ಬುಕ್ಕು ಅಂತ ನೀವೇ ನೋಡ್ಬೋದು. ಈಗ ನೋಡಿ, ನಾನ್ ತರ್ಸಿರೋ ಅಂಥದ್ದು ಇನ್ನೂ ಓಪನ್ ಸಹ ಮಾಡಿಲ್ಲ, ಈಗ ಮಾಡ್ತೀನಿ. ನಾನು ನಿಮ್ ಮುಂದೆನೆ ಓಪನ್ ಮಾಡ್ಬೇಕು ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೆ. ನೋಡಿ, ಈಗ ಬುಕ್ನ ಓಪನ್ ಮಾಡಿದೀನಿ. ತುಂಬಾ ನೀಟಾಗಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ನೋಡಿದ್ರಲ್ಲ ಯಾವ ಬುಕ್ನ ತರ್ಸಿದೀನಿ ಅಂತ ಹೇಳಿ, ಗರುಡ ಪುರಾಣ. ತುಂಬಾ ಜನ ಕರೆಕ್ಟಾಗಿ ಆನ್ಸರ್ ಮಾಡಿದ್ರಿ. ನಿಮ್ಮ ಹತ್ರ ಆಲ್ರೆಡಿ ಭಗವದ್ಗೀತೆ ಇದೆ, ಸೊ ಇವಾಗ ನೀವು ಗರುಡ ಪುರಾಣನೇ ತರಿಸ್ಕೊಂಡಿರ್ತೀರಾ ಅಂತ ಹೇಳಿ. ಯಾರೆಲ್ಲ ಕರೆಕ್ಟಾಗಿ ಗೆಸ್ ಮಾಡಿದೀರಾ, ಖುಷಿ ಆಯ್ತು ನನ್ಗೆ ನೋಡಿ. ಸೊ ಮೊದ್ಲಿಗೆ ಗರುಡ ಪುರಾಣ ಅಂತಂದ್ರೆ ಏನು, ಇದು ಏನಕ್ಕೆ ಓದ್ಬೇಕು, ಏನಕ್ಕೆ ಓದ್ಬಾರ್ದು, ಯಾರು ಬರ್ದಿರೋದು, ಇಷ್ಟೆಲ್ಲ ಪ್ರಶ್ನೆಗಳು ನನಗೂ ಇತ್ತು. ಯೂಶಲಿ ಏನಪ್ಪಾ ಅಂತಂದ್ರೆ ಈ ಭಗವದ್ಗೀತೆ, ಮಹಾಭಾರತ, ರಾಮಾಯಣ, ಬೇರೆ ಬೇರೆ ಸ್ಟೋರಿ ಬುಕ್ಸು, ಕತೆ ಬುಕ್ಕು, ಎಲ್ಲ ತರದ ಬುಕ್ಸು ನಾವು ತರಿಸಿ ಓದ್ತೀವಿ. ಬಟ್ ಗರುಡ ಪುರಾಣ ಗರುಡ ಪುರಾಣ ಅಂದಿದ ತಕ್ಷಣ ಯಾರು ಸಹ ಮನ್ಸ್ ಮಾಡಲ್ಲ. ಮತ್ತೆ ಏನಿದೆ ಇದನ್ನ ತಿಳ್ಕೊಳ್ಳೋ ಕುತೂಹಲನು ಕೆಲವರು ಮಾಡಲ್ಲ.
ಯಾರು ಮಾಡ್ತಾರೆ ಅಂತಂದ್ರೆ, ನನ್ನ ಪ್ರಕಾರ ನನ್ನ ಹಸ್ಬೆಂಡ್ ಹೋದ್ಮೇಲೆ ನೆಕ್ಸ್ಟು ಏನಿರುತ್ತೆ ಅವ್ರ ಜರ್ನಿ, ಏನಾಗಿರಬಹುದು. ಯಾಕೆ ಅಂತಂದ್ರೆ ನಾನು ಅವಾಗ 4 ತಿಂಗಳು ಪ್ರೆಗ್ನೆಂಟ್ ಇದ್ದಾಗ ಎಲ್ಲರೂ ಏನಂತ ಇದ್ರು, ನೆಕ್ಸ್ಟ್ ಅವರೇ ಹುಟ್ಟು ಬರೋದು, ನೀನ್ ಹೊಟ್ಟೆಲಿ ಅವರೇ ಹುಟ್ಟು ಬರ್ತಾರೆ ಅಂತ ಎಲ್ಲ ಹೇಳ್ತಾ ಇದ್ರು. ಹೌದಾ, ಹೆಂಗ್ ಬರ್ತಾರೆ, ಹೆಂಗೆ ಅಂತ ನಾನು ಯೂಟ್ಯೂಬಲ್ಲಿ ಮತ್ ಗೂಗಲಲ್ಲೆಲ್ಲ ಸರ್ಚ್ ಮಾಡ್ತಿರ್ಬೇಕಾದ್ರೆ ನನಗೆ ಗರುಡ ಪುರಾಣ ಅದ್ರಲ್ಲಿ ಏನಿದೆ ತಿಳ್ಕೊಳ್ಬೇಕು ಅಂತ ನಾನು ಸುಮಾರು ವಿಡಿಯೋಸ್ ಎಲ್ಲ ನೋಡಿ, ಗೂಗಲಲ್ಲೇ ಬುಕ್ PDF ಅಲ್ಲಿ ಸಿಗುತ್ತೆ, ಅದನ್ನೆಲ್ಲ ಓದ್ಕೊಂತಾನೇ ಇದ್ದೆ ನಾನು. ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನ್ನಿಸ್ತು. ಲೈಫ್ ಆಫ್ಟರ್ ಡೆತ್ ಅಂದ್ರೆ ಮರಣ ಆದ್ಮೇಲೆ ನಮ್ಗೆ ಬದುಕು ಅಥವಾ ಜೀವ ಅಂತ ಈ ಒಂದು ಸೆಂಟೆನ್ಸು ತುಂಬಾ ನಿಜ, ತುಂಬಾ ನಿಜ. ಇದರಲ್ಲಿ ಗರುಡ ಪುರಾಣದಲ್ಲಿ ಆಚಾರಕಾಂಡ, ಧರ್ಮಕಾಂಡ, ಪ್ರೇತಕಾಂಡ, ಬ್ರಹ್ಮಕಾಂಡ ಅಂತ 3 ಕಾಂಡಗಳ ಸಂಪೂರ್ಣ ಪಾರಾಯಣ ಗ್ರಂಥ ಇದು. ಓಕೆನಾ? ಇದ್ರಲ್ಲೇ ಮೆನ್ಷನ್ ಮಾಡಿದರೆ ಇದು ಪ್ರೈಸ್ ಎಷ್ಟು ಏನು ಅಂತ ಹೇಳ್ತೀನಿ ನಾನು. ಗರುಡ ಪುರಾಣವನ್ನು ಕೇವಲ ಮೃತರ ಆತ್ಮಶಾಂತಿಗಾಗಿ ಪಠಿಸಬೇಕೆಂಬ ತಪ್ಪು ಕಲ್ಪನೆ ಇದೆ. ಇವಾಗ ಯಾರಾದ್ರೂ ತೀರೋಗಿದ್ರೆ ಆ ತೀರೋಗಿರೋ ಮನೇಲಿ ಇದನ್ನ ಓದ್ಬೇಕು, ಅಂತವ್ರ ಮನೇಲಿ ಮಾತ್ರನೇ ಇದನ್ನ ಓದ್ಬೇಕು ಅಂತ ತಪ್ಪು ಕಲ್ಪನೆ. ಓಕೆನಾ? ಆದರೆ ಈ ಪುರಾಣವೂ ಸಹ ಎಲ್ಲ ಪುರಾಣಗಳಂತೆ ನಿತ್ಯ ಪಾರಾಯಣಕ್ಕೆ ಯೋಗ್ಯವಾದ ಪುರಾಣ ಗ್ರಂಥ. ಅಂದ್ರೆ ಇದನ್ನೂ ಸಹ ಶ್ರೇಷ್ಠವಾದ ಗ್ರಂಥ. ನಾವು ಭಗವದ್ಗೀತೆ ಆಗಿರ್ಬೋದು, ಈ ಲಲಿತ ಸಹಸ್ರನಾಮ ಮತ್ತೆ ದೇವರ ನಾಮಗಳು ಹೆಂಗೆ ಓದ್ತೀವಿ ನಾವು, ಅದೇ ತರ ಇದನ್ನೂ ಸಹ ಮನೇಲಿ ಇಟ್ಟು ಓದಬಹುದು ಅಂತ ಈ ಬುಕ್ಕಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಯಾರು ಸಹ ಹೆಸಿಟೇಟ್ ಮಾಡ್ಕೊಂಡಂಗೆ ಖಂಡಿತ ಓದ್ಬೇಕು ಈ ಬುಕ್ನ. ಇವಾಗ ನಾನ್ ಏನಕ್ಕೆ ತರಿಸ್ದೆ, ನನಗೆ ಒಂದು ತುಂಬಾ ಕುತೂಹಲ ಆಯ್ತು, ಇದನ್ನ ಓದ್ಲೇಬೇಕು ಓದ್ಲೇಬೇಕು, ಒಳಗಡೆ ಏನಿದೆ ಇದು ಒಳಗಡೆ ಅಂತ ಕುತೂಹಲಕ್ಕೆ ತರಿಸ್ದೆ ನಾನು. ಮತ್ತೆ ಕೆಲವೊಂದಷ್ಟು ಇದರಿಂದ ತಿಳ್ಕೊಂಡಿದ್ದೆ. ಆಮೇಲೆ ನನ್ನ ಹಿಂದಿನ ವ್ಲಾಗಲ್ಲಿ ನೀವು ನೋಡಿರ್ತೀರಾ, ನನ್ನ ಹಸ್ಬೆಂಡಿನ ಒಂದು ಪರಿಣಾಮ ನನ್ನ ಮೇಲೆ ಎಷ್ಟರ ಮಟ್ಟಕ್ಕಿದೆ ಅಂತ ಹೇಳಿ. ಆ ಒಂದು ಪಾರ್ಟ್ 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 ವಿಡಿಯೋನು ಸಹ ನಾನು ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಸಹ ಹೇಳಿದೆ, ಅದನ್ನು ಸಹ ನಾನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಇದನ್ನ ಒಂದು ನಾನು ಓಪನ್ ಮಾಡಿಲ್ಲ, ನೀವು ನೋಡ್ತಾ ಇದ್ದೀರಾ. ಸೈಮಲ್ಟೇನಿಯಸ್ ಆಗಿ ನಾನು ಒಂದೇ ಒಂದು ಪೇಜ್ ಓಪನ್ ಮಾಡ್ತೀನಿ, ಇನ್ನ ಓಪನ್ ಮಾಡಿಲ್ಲ, ಒಂದು ಪೇಜ್ ಓಪನ್ ಮಾಡ್ತೀನಿ, ನೋಡೋಣ ನನ್ನ ಒಂದು ಸಿಚುವೇಶನ್ಗೆ ಏನ್ ಬರುತ್ತೆ ಅಂತ ಹೇಳಿ. ಓಕೆನಾ? ನಿಮ್ ಮುಂದೆನೆ ತೆಗಿತೀನಿ ಈಗ. ನೋಡಿ, ಓಪನ್ ಮಾಡಿದೆ, ನೀವು ನೋಡ್ತಾ ಇರ್ಬೋದು, ಇಲ್ಲಿ.
ಒಂದೇ ಒಂದ್ ಲೈನ್ ಓದ್ತೀನಿ ಇದ್ರಲ್ಲಿ, ಸಡನ್ ಆಗಿ ಯಾವ ಲೈನ್ ಸಿಗುತ್ತೆ ಆ ಲೈನ್ ಓದ್ತೀನಿ, ಆಯ್ತಾ? ದೃಢವಾಗಿ ಸಮಾನ ಭಾಗದಲ್ಲಿರುವ ಸುಂದರ ತೀಕ್ಷ್ಣ ದಂತಗಳು, ಶುಭಪ್ರದ ರಕ್ತವರ್ಣದಲ್ಲಿ ಸುಮಲತವಾಗಿ ನುಣ್ಣಗೆ ಉದ್ದವಾಗಿರುವ ನಾಲಿಗೆ ಇರುವುದು ಒಳ್ಳೆಯ ಲಕ್ಷಣ. ಶ್ರೀಮಂತರ ಮುಖಗಳು ಸ್ವಲ್ಪ ಕೋಲಾಗಿಯೂ ನಿರ್ಧಾರನಾರ ವದನಗಳು ಉದ್ದವಾಗಿಯೂ ರಾಜರ ಮುಖಗಳು ಸೌಮ್ಯವಾಗಿಯೂ ಬಲವಾಗಿಯೂ ಇರುತ್ತವೆ. ಪಾಪಕರ್ಮನ ಮುಖವು ಭಯಕ್ರಾಂತವಾಗಿಯೂ ದೂತನ ವದನವು ಕಪ್ಪು ಹಲಗೆಯಂತೆಯೂ ಇರುತ್ತವೆ. ಭೋಗಿಗಳ ಮುಖಗಳು ಸುಂದರವಾಗಿಯೂ ಕಾಂತಿಯುತವಾಗಿಯೂ ಕೋಮಲವಾಗಿಯೂ ಇರುತ್ತವೆ. ಕಳ್ಳತನ ಮಾಡುವವನ ಮುಖವು ನಿಸ್ತೇಜವಾಗಿಯೂ ಕುಗ್ಗಿದಂತೆಯೂ ಕೆಂಪು ಮೀಸೆಗಳಿಂದ ಕೆಂಪು ಗಡ್ಡದಿಂದ ಕೂಡಿರುತ್ತಾನೆ. ಸ್ತ್ರೀಯರ ಮುಖದಲ್ಲಿ ಗಡ್ಡ ಮೀಸೆಗಳು ಇರುವುದಿಲ್ಲ. ಸಣ್ಣ ಕಿವಿಗಳು, ಕೆಂಪನೆಯ ಉದ್ದವಾದ ಕೂದಲುಗಳು ಉಳ್ಳವರು ಪಾಪಕರ್ಮವನ್ನು ಮಾಡುತ್ತಾ ಮರಣಿಸುವರು. ಶಂಖದ ಆಕಾರದಲ್ಲಿ ಕಿವಿಗಳಿದ್ದರೆ ರಾಜನಾಗುತ್ತಾನೆ. ಆದರೆ ಅದೇ ಕಿವಿಯಲ್ಲಿ ಹೆಚ್ಚು ಕೂದಲುಗಳಿದ್ದರೆ ಶೀಘ್ರವಾಗಿ ಮರಣಿಸುತ್ತಾನೆ. ಅಂದ್ರೆ ಒಂದು 10 ಲೈನ್ ಓದ್ದೆ ನಾನು, ಏನ್ ಅರ್ಥ ಆಯ್ತು ಹೇಳಿ ನಿಮ್ಗೆ? ಆ ಫೇಸ್ ರೀಡಿಂಗ್ ಅನ್ನೋದು ಎಷ್ಟು ನಿಜ ಅಂತಂದ್ರೆ ಈ ಒಂದು 10 ಸಾಲಲ್ಲಿ ಅದೇ ವರ್ಣಿಸಿದ್ದಾರೆ. ಇವಾಗ ನಾವೊಬ್ರು ಮುಖ ನೋಡ್ತೀವಿ ಅಂತಂದ್ರೆ ಅವ್ರು ಏನೋ ಮಾಡ್ಕೊಂಡ್ ಬಂದಿದ್ರೆ, ಒಂದು ಖುಷಿ ವಿಚಾರ ಮಾಡ್ಕೊಂಡ್ ಬಂದಿದ್ರೆ ಅವ್ರ ಮುಖದಲ್ಲಿ ಖುಷಿ ಕಾಣಿಸುತ್ತೆ. ಒಂದು ಪಾಪಕರ್ಮಗಳು ಮಾಡ್ಕೊಂಡ್ ಬಂದಿದ್ರೆ ಮುಖದಲ್ಲಿ ಆತಂಕ ಇರುತ್ತೆ. ಮನುಷ್ಯನ ಮುಖ ಕನ್ನಡಿಯಂತೆ ಅಂತ ಹೇಳ್ತಾರಲ್ಲ, ಅದು ತುಂಬಾ ನಿಜ. ಇದ್ರಲ್ಲಿ ನಮಗೆ ತುಂಬಾ ಅಧ್ಯಯನ ಮಾಡಿ ಮಾಡಿ ಇರುವಂತಹ ವ್ಯಕ್ತಿಗಳಿಗೆ ನಮ್ಮ ಮುಖಲಕ್ಷಣ ನೋಡಿದ ತಕ್ಷಣ ನಮ್ಮ ಮರಣ, ಹುಟ್ಟು, ಸಾವು ಎಲ್ಲನೂ ಗೋಚರ ಆಗುತ್ತಂತೆ ಅಂತ ಈ ಒಂದು 10 ಸಾಲಲ್ಲಿ ಕೊಟ್ಟಿದ್ದಾರೆ ನೋಡಿ. ಬುಕ್ ಓಪನ್ ಮಾಡಿದ ತಕ್ಷಣನೇ ನನಗೆ ಏನ್ ಒಂದು ಲೈಫಿನ ಒಂದು ಸಾರಾಂಶ ಸಿಕ್ತು ನನಗೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನ್ನಿಸ್ತಿದೆ ನನಗೆ ನಿಜಕ್ಕೂ. ಇದನ್ನ ಸಾಧ್ಯ ಆದ್ರೆ ನಿಮ್ಮ ಹತ್ರನೂ ಸಹ ನಾನು ಅವಾಗವಾಗ ಶೇರ್ ಮಾಡ್ಕೊಂತೀನಿ ಈ ಬುಕ್ಕಲ್ಲಿ ಏನಿದೆ ಅಂತ ಹೇಳಿ. ಅಂಡ್ ಈ ಗರುಡ ಏನ್ ಮಾಡ್ತಾರೆ, ಗರುಡನು ಸಹ ದೇವರ ಸ್ವರೂಪ ಅಂತ ಹೇಳ್ತಾರೆ. ಈ ಗರುಡನ ದೇವಸ್ಥಾನ ಮುಲ್ಬಾಗ್ಲು ಕೋಲಾರಲ್ಲಿದೆ, ಭೇಟಿ ಮಾಡ್ತಾರೆ. ಯಾಕೆ ಅಂತಂದ್ರೆ ಈ ಸರ್ಪದೋಷ ನಿವಾರಣೆಗೆ ಗರುಡ ದೇವಸ್ಥಾನಕ್ಕೆ ತುಂಬಾ ಜನ ಹೋಗಿ ಬರುವಂಥದ್ದು ತುಂಬಾ ವರ್ಷಗಳಿಂದನೂ ಇದೆ. ಅಂತಹ ಗರುಡ ಒಂದು ಸಲಿ ವಿಷ್ಣು ಹತ್ರ ಕೂತ್ಕೊಂಡು ಮರಣದ ನಂತರ ಏನು ಅಂತ ಕೇಳಿದಾಗ ಅವಾಗ ಮೂಡಿ ಬಂದಂತಹ ಕಥೆಯ ರೂಪದಲ್ಲಿ ವೇದವ್ಯಾಸ ಅವರು ಬರ್ದಿರುವಂತಹ ಈ ಸುಂದರವಾದ ಬುಕ್, ಪುಸ್ತಕ ಅಂತ ಹೇಳ್ಬೋದು. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ನಿಜಕ್ಕೂ. ಆಮೇಲೆ ಇದು ಸನಾತನ ಧರ್ಮ ಅಂದ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ನಮ್ಮ ಹಿಂದೂ ಧರ್ಮ. ನಾವೇ ಓದ್ಬೇಕು ಅಂತ ಏನಿಲ್ಲ, ಇಂಟ್ರೆಸ್ಟ್ ಇರೋರು ಯಾರು ಬೇಕಾದ್ರೂ ಇದನ್ನ ಓದ್ಬೋದು ಅಲ್ವಾ? ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ ಇದರಲ್ಲಿ ಎಷ್ಟು ಪೇಜಸ್ ಇದೆ ಅಂತ ನೀವು ಕೇಳೋದಾದ್ರೆ 512, 512 ಪೇಜಸ್ ಇರೋ ಪುಸ್ತಕ ಇದು. ಇದರ ಬೆಲೆ ಬಂದು 550 ರೂಪಾಯಿ. ಡಿಸ್ಕೌಂಟ್ ಹೋಗಿ ನನಗೆ ಅಮೆಝಾನ್ ಅಲ್ಲಿ 445 ರೂಪಾಯಿಗೆ ಸಿಕ್ತು. ಓಕೆನಾ? ನೋಡಿ ಈ ತರ ಇದೆ. ಅಂಡ್ ಹಿಂದಗಡೆ ಈ ತರ ಇದೆ. ಇನ್ನ ಒಂದು ನಾನು ಸೈಮಲ್ಟೇನಿಯಸ್ ಆಗಿ ಇನ್ನ ಒಂದು ಪೇಜ್ ಓಪನ್ ಮಾಡ್ತೀನಿ, ನೋಡೋಣ ಏನ್ ಬರುತ್ತೆ ಅಂತ. ನೀವು ಹಂಗೆ ನೋಡ್ತಾ ಇರ್ಬೋದು. ಸಡನ್ ಯಾವ್ದು ಸಿಗುತ್ತೆ ನನ್ಗೆ ಅದನ್ನ ಓದ್ತೀನಿ. ಮಾಡುವವರು ಈ ಪ್ರಪಂಚದಲ್ಲಿ ಯಾವುದಕ್ಕೂ ಭಯ ಪಡಬೇಕಾಗಿಲ್ಲ. ಅದ್ರದ್ದು ಮೇಲ್ಗಡೆ ಲೈನ್ ಓದ್ತಾ ಇದ್ದೀನಿ ನಾನು, ಇಲ್ಲಿ ಕಂಟಿನ್ಯೂಯೇಷನ್ ಇದೆ, ಅದನ್ನ ಓದ್ತೀನಿ ನೋಡಿ. ಸಮಯವಾಗಿ ನಿಯತ್ತ ರೂಪದಲ್ಲಿ ಮಾಡುವವರು ಈ ಪ್ರಪಂಚದಲ್ಲಿ ಯಾವುದಕ್ಕೂ ಭಯ ಪಡಬೇಕಾಗಿಲ್ಲ. ಅಂದ್ರೆ ನಿಯತ್ತಾಗಿ ಏನೇ ಕೆಲಸ ಮಾಡಿದ್ರು ಭಯ ಪಡೋ ಅವಶ್ಯಕತೆ ಇಲ್ಲ. ಪ್ರಾತಃ ಕಾಲದಲ್ಲಿ ನಿತ್ಯ ಗಾಯತ್ರಿ ಜಪವನ್ನು ಮಾಡುವ ಸಾಧಕನು ಪಾಪಿಗಳ ಮಧ್ಯದಲ್ಲಿಯೇ ಜೀವಿಸುತ್ತಲೂ ಸಹ ನೀರಿನಲ್ಲಿಯೂ ಇದ್ದು ನೀರು ಅಂಟಿಕೊಳ್ಳದ ಕಮಲ ಪಾತ್ರದಂತೆ ಅನಾಗನಾಗಿರುತ್ತಾನೆ. ಅಂದ್ರೆ ಪಾಪಕರ್ಮ ಮಾಡ್ದವನು ಒಂದೇ ಜಾಗದಲ್ಲಿ ಇರ್ತಾನೆ, ಪುಣ್ಯ ಮಾಡ್ದವನು ಒಂದೇ ಜಾಗದಲ್ಲಿ ಇರ್ತಾನೆ. ಅಂದ್ರೆ ಕೆಟ್ಟವ್ರ ಮಧ್ಯದಲ್ಲಿ ನಾವ್ ಇರ್ತೀವಿ ಅಂದಿದ ತಕ್ಷಣ ನಾವು ಕೆಟ್ಟವ್ರ ಆಗಲ್ಲ ಅನ್ನೋ ಒಂದು ಸಂದೇಶ ಈ ಒಂದು 3 ಲೈನ್ ಅಲ್ಲಿ ಕೊಟ್ಟಿದ್ದಾರೆ. ತುಂಬಾ ಅದ್ಭುತವಾದ ಸಾಲು. ನನ್ನ ಒಂದು ಪರಿಸ್ಥಿತಿಗೆ ಇದು ತುಂಬಾನೇ ಸೂಟ್ ಆಗುತ್ತೆ. ನೋಡಿದ್ರಾ ಎಷ್ಟ್ ಚೆನ್ನಾಗ್ ಅನ್ನಿಸ್ತು ನನ್ಗೆ. ಒಂದು ಪಾಸಿಟಿವ್ ವೈಬ್ಸ್ ಆಗ್ತಿದೆ, ಒಂದು ಗುಡ್ ವೈಬ್ಸ್, ಒಂದು ಫ್ರೆಶ್ ಫೀಲ್ ಆಯ್ತು ನಂಗೆ ಈ ಬುಕ್ನ ಓಪನ್ ಮಾಡಿದ ತಕ್ಷಣ. ನಿಜಕ್ಕೂ ಯಾರಿಗಾರು ಇಂಟ್ರೆಸ್ಟ್ ಇರೋ ತರಿಸ್ಕೊಂಡು ಓದಿ. ಇನ್ನ ಒಂದ್ ಲೈನ್ ಓದ್ಬಿಡ್ತೀನಿ. ದೇವತೆಗಳನ್ನು ಕಣ್ಣಾರೆ ಕಾಣಬೇಕೆಂದುಕೊಳ್ಳುವ ಋಷಿಗಣವು ಮಂತ್ರ ದರ್ಶನವನ್ನು ಬಯಸಿದ ಸಾಧಕರು ಪ್ರಾಚೀನ ಕಾಲದಲ್ಲಿ ಈ ಯಜುರ್ವೇದ ಮಂತ್ರವನ್ನೇ ಪ್ರಯೋಗಿಸುತ್ತಿದ್ದರು. ಅಂತಂದ್ರೆ ದೇವತೆಗಳನ್ನ ಕಾಣ್ಬೇಕು ಅಂತಂದ್ರೆ ಕೆಲವರು ಈ ಋಷಿ ಮುನಿಗಳು ಕೆಲವೊಂದಷ್ಟು ಮಂತ್ರ ಜಪಗಳನ್ನ ಈ ಹಿಮಾಲಯ ಹೋಗಿ ಮಾಡೋರಂತೆ. ಆ ಮಂತ್ರಗಳು ಇಲ್ಲಿ ಕೊಟ್ಟಿದ್ದಾರೆ, ಸ್ಯಾನ್ಸ್ಕ್ರಿಟ್ ಅಲ್ಲಿ ಕೊಟ್ಟಿದ್ದಾರೆ. ಅನುಗುಣವಾಗಿ ನಾವು ಓದ್ಕೊಬೇಕು. ಯಾರಿಗೆಲ್ಲ ಸ್ಯಾನ್ಸ್ಕ್ರಿಟ್ ಬರುತ್ತೆ ಅವ್ರಿಗೆ ತುಂಬಾನೇ ಈಸಿ ಆಗುತ್ತೆ ಈ ಮಂತ್ರ ಜಪಗಳನ್ನೆಲ್ಲ ಓದೋದಿಕ್ಕೆ. ನನಗೆ ಸ್ವಲ್ಪ ಸ್ವಲ್ಪ ಸ್ಯಾನ್ಸ್ಕ್ರಿಟ್ ಬರುತ್ತೆ. ನಾನು ಓದಿರೋದು ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ತಗೊಂಡಿದ್ದೆ ನಾನು. ತುಂಬಾ ತುಂಬಾ ಅದ್ಭುತವಾಗಿದೆ. ಇವಾಗ ಫಸ್ಟ್ ಪೇಜ್ ಓಪನ್ ಮಾಡ್ತೀನಿ ನಾನು, ನೋಡೋಣ ಅದ್ರಲ್ಲಿ ಏನಿದೆ ಅಂತ ಹೇಳಿ. ಅಂದ್ರೆ ಯಾವ್ಯಾವ ಲೇಖಕರ ಮಾತು ಏನ್ ಕೊಟ್ಟಿದ್ದಾರೆ ಅಂತಂದ್ರೆ, ಪುರಾಣ ಅಂದರೆ ತುಂಬಾ ಪ್ರಾಚೀನವಾದುದೇ ಅಲ್ವಾ? ಪುರಾಣ ಅಂತಂದ್ರೆ ತುಂಬಾ ಹಳೇದೆ. ಇವಾಗ ಸಪೋಸ್ ನಾವು ಓದ್ಲೇಬಾರ್ದು ಗರುಡ ಪುರಾಣ ಅಂತ ಆಗಿದ್ರೆ ವೇದವ್ಯಾಸ ಅವರು ಬುಕ್ಕು ಬರೀತಿರ್ಲಿಲ್ಲ. ಇನ್ ಕೇಸ್ ಬರ್ದಿರೋದಾಗಿದ್ರೆ ಅದನ್ನ ಈ ತಾಳೆಗರಿ ಆ ಥರ ಎಲ್ಲ ಮುಚ್ಚಿಟ್ಬಿಡೋರು ಅಲ್ವಾ? ಓದ್ಲಿ ಅಂತಾನೆ ಪಬ್ಲಿಷ್ ಮಾಡಿರೋದು. ಆಮೇಲೆ ಇನ್ನೊಂದೇನಿದೆ, ವಿಷಯ ಸೂಚಿ. ಪೂರ್ವಖಂಡದಲ್ಲಿ ಎಷ್ಟು ವಿಚಾರಗಳಿದೆ, ಶ್ರೀ ಮಹಾವಿಷ್ಣುವಿನ ಮಹಿಮೆ ಮತ್ತು ಅವತಾರಗಳು, ಸೃಷ್ಟಿಯ ವರ್ಣನೆ, ಆಮೇಲೆ ದೇವ ಪೂಜಾ ವಿಧಾನಗಳು, ಲಕ್ಷ್ಮಿ ಸಿದ್ಧಿ ಪ್ರಾಪ್ತಿ. ನೋಡಿದ್ರ ಎಷ್ಟ್ ಚೆನ್ನಾಗಿದೆ. ಆಮೇಲೆ ಸ್ತ್ರೀಯರ ಶುಭ ಶುಭ ಲಕ್ಷಣಗಳು, ರತ್ನಗಳು, ಮುತ್ತುಗಳು, ಇದ್ರ ಬಗ್ಗೆ ಎಲ್ಲ ಇದೆ. ನೆಕ್ಸ್ಟ್ ಬಂದು ಉತ್ತರಾಖಂಡ. ನಾನು ಒಂದೆರಡು ಮೂರು ಓದ್ತೀನಷ್ಟೇ. ವೈಕುಂಠ ವರ್ಣನೆ, ಆಮೇಲೆ ಪಂಚಪ್ರೇತಗಳ ಕತೆ, ಇದು ಉತ್ತರಾಖಂಡದಲ್ಲಿ ಬರುತ್ತೆ. ಆಮೇಲೆ ಬ್ರಹ್ಮಕಾಂಡ ಮೋಕ್ಷಕಾಂಡದಲ್ಲಿ ಶ್ರೀ ಲಕ್ಷ್ಮೀನಾರಾಯಣರ ಅವತಾರಗಳು. ತಪ್ಪು ಕಲ್ಪನೆ ಮಾಡ್ಕೊಂಡಿದ್ವಿ ನಾವು ಇಷ್ಟು ದಿವಸ. ಎಲ್ಲ ಒಳ್ಳೊಳ್ಳೆ ಒಳ್ಳೊಳ್ಳೆ ವಿಷಯಗಳು ಕೊಟ್ಟಿದ್ದಾರೆ ನಮ್ಗೆ. ನೀವೇ ನೋಡ್ತಾ ಇರ್ಬೋದು ಏನೇನಿದೆ ಅಂತ ಅನ್ಬಿಟ್ಟು ಅಲ್ವಾ? ತುಂಬಾ ಅದ್ಭುತವಾಗಿದೆ ಬುಕ್ಕು ಮಾತ್ರ. ನೋಡಿ, ಹಂಗೆ ತೋರಿಸ್ತೀನಿ. ಕೆಲವ್ರಿಗೆ ತಗೋಬೇಕು ಅಂತ ಆಸೆ ಇರುತ್ತೆ, ಬಟ್ ಮನೆಯಲ್ಲಿ ಅಲೋ ಮಾಡಿರಲ್ಲ. ಅದ್ಭುತ. ಆಮೇಲೆ ಇಲ್ಲಿ ನೋಡಿ, ತಿಥಿ ಏನಕ್ ಮಾಡ್ಬೇಕು, ಆಚಾರ ವಿಚಾರಗಳು ನೋಡಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ನನಗೆ ತುಂಬಾ ಇಷ್ಟ ಆಯಿತು ಬುಕ್ಕು. ನಿಮ್ಮ ಹತ್ರ ಕೆಲವೊಂದಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಬುಕ್ನ ನಿಮ್ಮ ಮುಂದೆನೆ ಓಪನ್ ಮಾಡೋಣ, ಏನ್ ಬರುತ್ತೆ ನನ್ನ ಒಂದು ಸಿಚುವೇಶನ್ಗೆ ಅಂತ ಹೇಳಿ ನನಗೆ ಓಪನ್ ಮಾಡಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಿಮ್ಮ ಮುಂದೆನೆ ಓಪನ್ ಮಾಡಿದೆ. ಈ ಒಂದು ಪಿಕ್ಚರ್ ನೀವು ನೋಡ್ತಾ ಇರ್ಬೋದು. ಇದ್ರಲ್ಲಿ ಗರುಡನ ಕೈಯಲ್ಲಿ ಹಾವಿದೆ, ಅದ್ರ ಮೇಲೆ ವಿಷ್ಣು ಕೂತ್ಕೊಂಡಿದ್ದಾನೆ. ಏನರ್ಥ? ನಮಗೆ ಗರುಡನ ದೇವಸ್ಥಾನಕ್ಕೆ ನಾವು ಹೋದ್ರೆ ಅಲ್ಲಿ ಸರ್ಪದೋಷ ನಿವಾರಣೆ ಆಗುತ್ತೆ. ಕಿಂಗ್ ಆಫ್ ಬರ್ಡ್ಸ್, ಪಕ್ಷಿಯ ರಾಜ ಯಾರು? ಗರುಡ ಅಲ್ವಾ? ಸೊ ಇಲ್ಲೇ ನಮಗೆ ಒಂದು ಹಿಂಟ್ ಸಿಕ್ಬಿಡ್ತು ಅಲ್ವಾ? ಈ ಒಂದು ಪೇಜಲ್ಲಿ ಒಂದು ಲೈನ್ ಇದೆ, ಅದನ್ನ ಓದ್ತೀನಿ ನಿಮ್ಮ ಹತ್ರ. ನಾನು ಹೀಗೆ ಬುಕ್ಕು ತೆಗೆದಾಗ ಸಿಕ್ಕಿರುವಂತಹ ಅದ್ಭುತವಾದ ಸಾಲಿದು. ಒಬ್ಬರನ್ನು ದೋಚಿ ಮತ್ತೊಬ್ಬರಿಗೆ ದಾನ ಮಾಡುವವನಿಗೆ ಆ ದಾನ ಸದ್ಗತಿಯನ್ನು ಉಂಟು ಮಾಡುವುದಿಲ್ಲ. ದೋಚಿರುವ ಪಾಪಕ್ಕೆ ಅವನು ನಿಸ್ಸಂದೇಹವಾಗಿ ನರಕಕ್ಕೆ ಹೋಗುತ್ತಾನೆ. ಅಂದ್ರೆ ಇವಾಗ ದಾನ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿ ಇನ್ನೊಬ್ರನ್ನ ಲೂಟಿ ಮಾಡಿ, ಇನ್ನೊಬ್ರಿಗೆ ಮೋಸ ಮಾಡಿ, ಇನ್ನೊಬ್ರಿಗೆ ಅನ್ಯಾಯ ಮಾಡಿ ಆ ದಾನ ಮಾಡಿದ್ರೆ ಆ ದಾನ ಖಂಡಿತ ಫಲ ಕೊಡಲ್ಲ, ಡೈರೆಕ್ಟ್ ನಾವು ನರ್ಕಕ್ಕೆ ಹೋಗ್ತೀವಿ ಅಂತ ಈ ಒಂದು ಎರಡು ಲೈನ್ ಅಲ್ಲಿ ಹೇಳಿದರೆ. ತುಂಬಾ ಅದ್ಭುತವಾದ ಸಾಲು ಇದು. ಸಂಪತ್ತುಗಳೆಲ್ಲವೂ ಭಗವಂತನವು, ಎಲ್ಲಾ ಸಂಪತ್ತು ದೇವ್ರು ಕೊಟ್ಟಿರದೆ, ದೇವ್ರಿಂದ ಬಂದಿರದೆ ಅಲ್ವಾ? ಇವಾಗ ಕೆಲವರು ಏನಂತ ಹೇಳ್ತಾರೆ, ದೇವ್ರನ್ನ ನಂಬದೇ ಇರೋರು ಇದಾರೆ, ದೆವ್ವನ್ ನಂಬೋರು ಇದಾರೆ, ದೇವ್ರು ದೆವ್ವ ಎರಡೂನು ನಂಬೋರು ಇದಾರೆ. ನನಗೇನ್ ಅರ್ಥ ಆಗ್ತಿದೆ ಅಂತಂದ್ರೆ, ಇವಾಗ ನಾವ್ ಹೆಂಗ್ ಬಂದ್ವಿ, ಮನುಷ್ಯ ಹೆಂಗ್ ಬಂದ? ದೇವರ ಸೃಷ್ಟಿ. ಇಲ್ಲ ನಾವು ಉದ್ಭವವಾಗಿ ಬಂದ್ವಾ? ಇಲ್ಲ. ದೇವ್ರಿರೋದ್ ಎಷ್ಟು ನಿಜನೋ ಹಾಗೆ ಪ್ರೇತ ಭೂತ ಆತ್ಮಗಳಿರೋದು ಅಷ್ಟೇ ಸತ್ಯ ಅಂತ ನನಗೆ ಅರಿವಾಗಿದೆ ನಿಜಕ್ಕೂ. ಯಾರೆಲ್ಲ ಈ ಸತ್ಯನ ಒಪ್ತೀರಾ? ದೇವ್ರು ಎಲ್ಲಾ ಕಡೆ ಇರಕ್ಕೂ ಸಾಧ್ಯ ಇಲ್ಲ ಅಲ್ವಾ? ಅದಕ್ಕೆ ತಾಯಿ ಮೂಲಕ, ಹಸುವಿನ ಮೂಲಕ, ಮುಕ್ಕೋಟಿ ದೇವರುಗಳು ಹಸುವಿನಲ್ಲೇ ಇದೆ. ಸೊ ನಾನ್ ಅರ್ಥ ಮಾಡ್ಕೊಂಡಿರೋದಿದು. ನಿಮಗೆಲ್ಲ ಏನ್ ಅನ್ಸುತ್ತೆ ಅಂತ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ ನೀವು ಸಹ. ಇನ್ನ ಒಂದು ಫೆಮಿಲಿಯರ್ ಗಾದೆ ಮಾತಿದೆ, ಕೋಶ ಓದಿ ನೋಡು ಪ್ರಪಂಚ ಸುತ್ತಿ ನೋಡು ಅಂತ ಹೇಳಿ. ಸೊ ನಾವು ಬುಕ್ನ ಹೆಚ್ಚು ಹೆಚ್ಚು ಓದಿದಷ್ಟು ನಮ್ಗೆ ಪ್ರಪಂಚ ಜ್ಞಾನ ಎಲ್ಲಿ ಏನಿದೆ, ಹೆಂಗ್ ಏನಾಗುತ್ತೆ ಅಂತ ತಿಳ್ಕೊಂತಾ ಹೋಗ್ತೀವಿ. ಮತ್ತೆ ಕೆಲವೊಂದಷ್ಟು ನಂಬಿಕೆ, ಮೂಢ ನಂಬಿಕೆ, ಅಪನಂಬಿಕೆಗಳ ನಡುವೆ ಕೆಲವೊಂದಷ್ಟು ನಮ್ಗೆ ಉತ್ತರಗಳು ಸಿಗ್ತಾ ಹೋಗುತ್ತೆ. ಅದರ ಒಂದು ಸುಂದರ ಸುಂದರವಾದ ಬುಕ್ಕೆ ಈ ಗರುಡ ಪುರಾಣ ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ನನ್ನ ಮುಖದಲ್ಲಿ ನೀವು ಒಂದು ಸ್ಮೈಲ್ ನೋಡ್ತಾ ಇರ್ಬೋದು, ಒಂದು ಮುಗುಳ್ನಗೆ ನೋಡ್ತಾ ಇರ್ಬೋದು. ಈ ಬುಕ್ ಓದಿದ ತಕ್ಷಣ ನಾನು ಏನ್ ಫೀಲ್ ಮಾಡ್ದೆ ಅಂತ. ಇದು ಬರೀ ದೆವ್ವಗಳು, ಪ್ರೇತಗಳು ಅದರ ಬಗ್ಗೆ ಕೊಟ್ಟಿಲ್ಲ. ಇದರಲ್ಲಿ ತುಂಬಾ ದೇವರುಗಳು, ಆಚಾರ ವಿಚಾರ, ಸಂಪ್ರದಾಯ ಆ ತರ ಇದೆ. ಇದು ಶ್ಲೋಕಗಳಿದೆ, ಸ್ಯಾನ್ಸ್ಕ್ರಿಟಲ್ಲಿ ಶ್ಲೋಕಗಳಿದಾವೆ. ಮತ್ತೆ ಲೇಖಕರ ಮಾತು ಅಂತ ನಾವು ಹೋಗೋದಾದ್ರೆ ಅವರು ಅಷ್ಟೇ ಅಲ್ಲದೆ ಈ ಗರುಡ ಪುರಾಣದಲ್ಲಿ ಆಯುರ್ವೇದ ಔಷಧಿಗಳ ಬಗ್ಗೆ, ಶೃಂಗಾರದ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಲಾಗಿದೆ. ನೋಡಿದ್ರ, ನಾವು ಈ ಆಯುರ್ವೇದಿಕ್ ಮೆಡಿಸನ್ಸು ಮತ್ತೆ ಬ್ಯೂಟಿ ಆ ಥರದ ಬಗ್ಗೆ ಎಲ್ಲ ಹೇಳಿದಾರಂತೆ ಇದರಲ್ಲಿ. ತುಂಬಾ ಚೆನ್ನಾಗಿದೆ. ಶ್ರೀ ವೇದವ್ಯಾಸ ಮಹರ್ಷಿಗಳು ಬರೆದಿರುವಂತಹ ಈ ಮಹತ್ತರ ಪುರಾಣವನ್ನು ಸರ್ವರಿಗೂ ಸರಳ ಭಾಷೆಯಲ್ಲಿ ರಚಿಸಬೇಕೆಂಬ ನನ್ನ ಸಂಕಲ್ಪ ಪ್ರೋತ್ಸಾಹವನ್ನು ನೀಡಿ ಈ ಗ್ರಂಥವನ್ನು ಪಬ್ಲಿಷ್ ಮಾಡಿದ್ದಾರೆ. ತುಂಬಾ ಭಾಷೆಗಳು ಇದಾವಂತೆ. ಇದನ್ನ ಓದಿದ್ರೆ ನಮಗೆ ಡೈರೆಕ್ಟ್ ಸ್ವರ್ಗ ಪ್ರಾಪ್ತಿ ಆಗುತ್ತೆ ಅಂತ ಈ ಬುಕ್ಕಲ್ಲಿ ಹೇಳಿದ್ದಾರೆ. ಯಾವಾಗ ಯಾವಾಗ ಆಗುತ್ತೋ ಅವಾಗ ಓದಿ ನಿಮ್ಗೂ ಸಹ ನಾನು ಏನ್ ಓದ್ದೆ, ಏನ್ ತಿಳ್ಕೊಂಡೆ ಇದನ್ನ ಅಂತ ಹೇಳ್ತೀನಿ. ಎಷ್ಟೋ ಜನಕ್ಕೆ ಓದೋದಿಕ್ಕೆ ಪುರ್ಸೊತ್ತಿರಲ್ಲ, ಮತ್ತೆ ಓದೋದಿಕ್ಕೆ ಮನ್ಸಾಗಿರಲ್ಲ. ಸೊ ಹಂಗಾಗಿ ಇದರಲ್ಲಿ ತುಂಬಾ ನೀತಿ ನಿಯತ್ತು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ, ನೋಡ್ತಾ ಇರ್ಬೋದು ನೀವು. ಹಂಗೆ ನಿಮಗೆ ತೋರ್ಸಿದೀನಿ ಇದ್ರಲ್ಲಿ ಏನಿರಬಹುದು ಅಂತ ನಿಮ್ಗೂ ಸಹ ಒಂದು ಐಡಿಯಾ ಸಿಕ್ಕಿದೆ ಇವಾಗ ಅಲ್ವಾ. ವ್ರತದ ಬಗ್ಗೆನೂ ಸಹ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಪ್ರಾಚೀನ ಕಾಲದಲ್ಲಿ ಪಾಟಲಿಪುತ್ರದಲ್ಲಿ ವೀರನೆಂಬ ಶ್ರೇಷ್ಠ ಬ್ರಾಹ್ಮಣನಿದ್ದನು. ಸೊ ನೋಡಿ, ವ್ರತದ ಬಗ್ಗೆನೂ ಸಹ ಕೊಟ್ಟಿದ್ದಾರೆ. ಬುದ್ಧಾಷ್ಟಮಿ ವ್ರತ ಅಂತೆ, ಎಲ್ಲಾ ತರ ಷಷ್ಠಿ ಸಪ್ತಮಿ ವ್ರತಗಳು. ತುಂಬಾ ಅದ್ಭುತವಾಗಿದೆ. ಸೊ ನಾನು ನಿಮಗೆ ಹೇಳ್ತಾ ಇದ್ರೆ ಇನ್ನೂ ಅವರ್ಗಳ ಗಟ್ಲೆ ಆಗ್ಬಿಡುತ್ತೆ. ಸೊ ನೋಡೋದ್ರಲ್ಲ, ಇಲ್ಲಿ ಇನ್ನೊಂದೇನಪ್ಪಾ ಅಂತಂದ್ರೆ, ಸತ್ತಿರೋ ಮನೇಲೇ ಮಾತ್ರ ಏನಕ್ಕೆ ಓದ್ಬೇಕು ಅಂತ ಹೇಳ್ತಾರೆ ಅಂತಂದ್ರೆ, ತಿಳ್ಕೊಂಡ್ಲಿ ಅವರು ಮುಂದೆ ವಿಧಿವಿಧಾನಗಳು ಹೇಗೆ ಮಾಡಬೇಕು, ಆ ಒಂದು ಸತ್ತಂತಹ ವ್ಯಕ್ತಿನ ಹೇಗೆ ನಾವು ಸಂತೃಪ್ತಿ ಮಾಡಿ ಆ ಒಂದು ಒಳ್ಳೆ ಸ್ವರ್ಗದ ಕಡೆಗೆ ಹೇಗೆ ಕಳಿಸ್ಬೇಕು ನೋಡಿ ತಿಳ್ಕೊಂಡ್ಲಿ. ಮತ್ತೆ ಎಷ್ಟೋ ಜನ ಪಾಪ ಕರ್ಮಗಳು, ಅನ್ಯಾಯದ ಮಾರ್ಗ ಈ ರೀತಿ ಹಿಡ್ದಿರೋವಾಗ ಈ ಬುಕ್ನ ಓದಿ ಜ್ಞಾನೋದಯ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಬರ್ದಿದ್ದಾರೆ ಅಲ್ವಾ? ಸೊ ಯಾರ ಕೈಲಿ ಸಾಧ್ಯ ಆಗುತ್ತೆ ಖಂಡಿತ ತಗೊಳ್ಳಿ, ಓಕೆನಾ? ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much. ನಿಮ್ಗಳ ಮುಂದೆ ನಾನು ಶೇರ್ ಮಾಡ್ಕೋಬೇಕು ಅಂತ ತುಂಬಾ 2 ದಿವಸದಿಂದ ಅನ್ಕೊಂತಾನೆ ಇದ್ದೆ. ಸೊ ಇವತ್ತು ಶೇರ್ ಮಾಡಿದೀನಿ. ನಿಮ್ಗೆಲ್ಲ ಈ ವಿಡಿಯೋ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೀನಿ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನೂ ಸಹ ನನಗೆ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you. ಹಾಗೇನೆ ನಿಮಗೆ ಇದರಲ್ಲಿರೋ ಅಂತಹ ವಿಷಯಗಳನ್ನ ನಾನು ಓದಿ ಹೇಳಬೇಕು ಅಂತಾದ್ರೆ ಖಂಡಿತ ಖಂಡಿತ ಕಮೆಂಟ್ ಮಾಡಿ, ಓದಿ ಹೇಳ್ತೀನಿ, ಓಕೆನಾ? ಒಂದೊಂದು ಪುಟನೂ ಒಂದೊಂದು ಪೇಜು ತುಂಬಾನೇ ಅರ್ಥಗರ್ಭಿತವಾಗಿ ಬರ್ದಿರೋ ಅಂಥದ್ದು ಇದು. ಇದನ್ನ ದೇವ್ರ ಮನೇಲಿ ಇಡ್ಬೇಕಾ ಅಥವಾ ರೂಮಲ್ಲಿ ಇಟ್ಕೋಬೇಕಾ ಇಲ್ಲ ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಇಡ್ಬೇಕಾ ಅಂತ ನೀವು ಕೇಳೋದಾದ್ರೆ, ಇದಕ್ಕೆ ಅಂತ ಒಂದು ಪರ್ಟಿಕ್ಯುಲರ್ ಒಂದು ವಾರ್ಡ್ರೋಬಲ್ಲಿ ಆಗಿರ್ಬೋದು, ಒಂದು ಕೋಣೆಲ್ ಆಗಿರ್ಬೋದು ಇಟ್ಟರೆ ತುಂಬಾ ಒಳ್ಳೇದು ಅಂತ ಹೇಳಕ್ ಇಷ್ಟಪಡ್ತೀನಿ, ಓಕೆನಾ? Thank you.